ಅರೆ ವಿಶ್ವನಾಥ್ ಅವರೇ, ನೀವು ಅರ್ಥ ಮಾಡ್ಕೊಳ್ಳಿ. ಜಿ ಟಿ ದೇವೇಗೌಡ್ರೇ, ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ಇದು ಸರ್ಕಾರ ಪ್ರಾಧಿಕಾರ ರಚನೆ ಮಾಡಬಾರ್ದು ಅಂತ ನೀವು ಒಂದು ಸ್ಟೇಟ್ಮೆಂಟ್ ಮಾಡಿದ್ದೀರಿ ಜಿ ಟಿ ದೇವೇಗೌಡ್ರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಳೆದ ನಾಲ್ಕೈದು ವರ್ಷಗಳ ನಿರಂತರವಾಗಿ ನೀವು ಮತ್ತು ಪ್ರತಾಪ್ ಸಿಂಹರವರು ಪ್ರಾಧಿಕಾರ ರಚನೆ ಆಗಬೇಕು ಅಂತ ಒತ್ತಾಯ ಮಾಡಿರುವಂಥದ್ದು, ಪತ್ರ ಕೊಟ್ಟಿರುವಂಥದ್ದು ದಾಖಲೆಗಳಿದ್ದಾವೆ ನಮ್ಮಲ್ಲಿ. ಪ್ರಮೋದಾದೇವಿಯವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಏನು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ಒಂದು ಗೆಜೆಟ್ ನೋಟಿಫಿಕೇಷನ್ ಏನಾಗಿದೆ, ಚಾಮುಂಡಿ ಶ್ರೀ ಚಾಮುಂಡೇಶ್ವರಿ ದೇವಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿ ಅದು ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ಒಂದು ಗೆಜೆಟ್ ನೋಟಿಫಿಕೇಷನು ಪ್ಲಸ್ ಕೆಲವು ಗೈಡ್ಲೈನ್ಸ್ ಏನು ಹೊರಡಿಸಿದ್ದಾರೆ, ಅದ್ರ ವಿಚಾರವಾಗಿ ಮೇಡಮ್ ಪ್ರಮೋದಾದೇವಿಯವರು ನಮ್ಮದು ಅಬ್ಜೆಕ್ಷನ್ ಇದೆ ಇದಕ್ಕೆ, ಯಾವ ಕಾರಣಕ್ಕೂ ಪ್ರಾಧಿಕಾರ ನೀವು ಮಾಡಬಾರ್ದು, ನಮ್ಮ ಸುಭದ್ರೆಯಲ್ಲೇ ಇರಬೇಕು, ನಮ್ಮ ಕಂಟ್ರೋಲಲ್ಲಿರಬೇಕು, ಇದಕ್ಕೆ ನಮಗೆ ಸೇರಿದ್ದು ಅಂತ ಒಂದಷ್ಟು ಮಾಧ್ಯಮಗೋಷ್ಠಿಯಲ್ಲಿ ಹೇಳಿರುವಂಥ ವಿಚಾರ ನನ್ನ ಗಮನಕ್ಕೆ ಬಂತು, ನಮ್ಮ ಸರ್ಕಾರ ಗಮನದಲ್ಲಿ ಬಂದಿದೆ. ತದನಂತರ ನಿನ್ನೆ ಮೊನ್ನೆ ಎಲ್ಲ ಜೆ ಡಿ ಎಸ್ ಮುಖಂಡರುಗಳು ಮತ್ತು BJP ಮುಖಂಡರುಗಳು ಎಚ್ ವಿಶ್ವನಾಥ್ ಆದಿಯಾಗಿ ಈ ಪ್ರಾಧಿಕಾರದ ಬಗ್ಗೆ ಕಮೆಂಟ್ಸ್ ಮಾಡಿರುವಂಥದ್ದು, ಭಾಳ ಕೆಟ್ಟದಾಗಿ ಕಮೆಂಟ್ಸ್ ಮಾಡಿರುವಂಥದ್ದು ನಾವು ಕಂಡಿದ್ದೀವಿ. ಅದರಲ್ಲೂ ಭಾಳ ಪ್ರಮುಖವಾಗಿ ಪತ್ರಿಕಾಗೋಷ್ಠಿ ಮಾಡುವಂಥ ಒಂದು ಚಟವನ್ನು ಏನು ಇಟ್ಕೊಂಡಿದ್ದಾರೆ ಮಾನ್ಯ ವಿಶ್ವನಾಥ್ ಅವರು, ಯಾವಾಗಲೂ ಆಧಾರರಹಿತ ಆರೋಪಗಳನ್ನು ಬೇರೆಯವ್ರ ಮೇಲೆ ಮಾಡುವಂಥ ಒಂದು ಚಾಳಿಯನ್ನು ಬೆಳೆಸ್ಕೊಂಡ್ರು. ಅದು ಪ್ರಮುಖವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ವಿರುದ್ಧ ಆಧಾರವೇ ಇಲ್ಲದೇ ಯಾರೋ ಹೇಳ್ಕೊಟ್ಟಿದ್ದನ್ನ ಫೋನಲ್ಲಿ ಯಾರ ಹತ್ರನೋ ಮಾತಾಡೋದು, ಅವ್ರ ಹತ್ರ ಮಾಹಿತಿ ತಗೊಂಡು ಮಾಧ್ಯಮದ ಮುಂದೆ ಹೇಳುವಂಥ ಒಂದು ಚಾಳಿಯನ್ನು ಇಟ್ಕೊಂಡಿದ್ದಾರೆ. ಅವರೊಂದು ಒಂದು ಒಂದು ವಾಕ್ಯವನ್ನು ಬಳಸಿದ್ದಾರೆ. ಸಿದ್ದರಾಮಯ್ಯನವರು ಯಾವಾಗ ಅಧಿಕಾರಕ್ಕೆ ಬಂದ್ರೂ ರಾಜ ಮನೆತನವರ ಮನೆತನದವ್ರನ್ನ ಕೆಣಕುವಂಥ ಕೆಲಸವನ್ನು ಮಾಡಿ ಅವ್ರಿಗೆ ಹಿಂಸೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಎನ್ನುವಂಥ ಒಂದು ವಾಕ್ಯವನ್ನು ಉಪಯೋಗಿಸಿರುವಂಥದ್ರ ವಿಚಾರದಲ್ಲಿ ನಾವು ನಮ್ಮ congress ಪಕ್ಷದಿಂದ ನಾವು we have serious objection, we condemn ಇಂಥ ಹೇಳಿಕೆಗಳನ್ನು ನಾವು congress ಪಕ್ಷದಿಂದ ಖಂಡಿಸ್ತೀವಿ. ವಿಶ್ವನಾಥ್ ಅವರು ಗೊತ್ತಿಲ್ಲ ಅಂದರೆ ಒಂದಷ್ಟು ಮಾಹಿತಿನ ತಗೊಂಡು ಅಟ್ಲೀಸ್ಟ್ ಮಾಧ್ಯಮದವರ ಹತ್ರ ಮಾಹಿತಿಯನ್ನು ಕೇಳಿ ಪಡೆದು ನಂತರ ಮಾತಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ನಾವು ಅವರಿಗೆ ಎಚ್ಚರಿಕೆ ಮೂಲಕ ತಿಳಿಯೋ ತಿಳಿ ಹೇಳುವಂಥದ್ದಕ್ಕೆ ಬಯಸ್ತೀವಿ. ಅರೆ ವಿಶ್ವನಾಥ್ ಅವರೇ, ನೀವು ಅರ್ಥ ಮಾಡ್ಕೊಳ್ಳಿ. ಜಿ ಟಿ ದೇವೇಗೌಡ್ರೇ, ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ಇದು ಸರ್ಕಾರ ಪ್ರಾಧಿಕಾರ ರಚನೆ ಮಾಡಬಾರ್ದು ಅಂತ ನೀವು ಒಂದು ಸ್ಟೇಟ್ಮೆಂಟ್ ಮಾಡಿದ್ದೀರಿ ಜಿ ಟಿ ದೇವೇಗೌಡ್ರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಳೆದ ನಾಲ್ಕೈದು ವರ್ಷಗಳ ನಿರಂತರವಾಗಿ ನೀವು ಮತ್ತು ಪ್ರತಾಪ್ ಸಿಂಹರವರು ಪ್ರಾಧಿಕಾರ ರಚನೆ ಆಗಬೇಕು ಅಂತ ಒತ್ತಾಯ ಮಾಡಿರುವಂಥದ್ದು, ಪತ್ರ ಕೊಟ್ಟಿರುವಂಥದ್ದು ದಾಖಲೆಗಳಿದ್ದಾವೆ ನಮ್ಮಲ್ಲಿ. ಚಾಮುಂಡಿ ಬೆಟ್ಟವನ್ನು ಉಳಿಸಬೇಕು, ಚಾಮುಂಡಿ ಬೆಟ್ಟದ ಅಧಿದೇವತೆಯನ್ನು ನಾವು ಸುರಕ್ಷಿತವಾಗಿ ಕಾಪಾಡಬೇಕು ಅನ್ನುವಂಥ ಹಿತದೃಷ್ಟಿಯಿಂದ ಪ್ರತ್ಯೇಕವಾಗಿ ಪ್ರಾಧಿಕಾರ ರಚನೆ ಆಗಬೇಕು ಅನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀವೇ ಬರೆದಿರುವಂಥ ಪತ್ರ ಒತ್ತಾಯ ಮಾಡಿದ್ದೀರಿ. ಪ್ರಮೋದಾದೇವಿ ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ ಅಂದ ತಕ್ಷಣ ನೀವು ಉಲ್ಟಾ ಹೊಡೆದ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡುವಂಥ ಕೆಲಸವನ್ನು ಮಾಡುವಂಥದ್ದು ನಾಚಿಕೆ ಆಗಲ್ವಾ? ಒಬ್ಬ ಜನಪ್ರತಿನಿಧಿಯಾಗಿ ನಾಚಿಕೆ ಆಗಲ್ವೇನ್ರಿ ನಮಗೆಲ್ಲ? ಗಂಟೆಗೊಂದು ಗಳಿಗೆ ಒಂದು ಮಾತಾಡುವಂಥದ್ದಾದರೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.